Darshan ಅವ್ರ ವಿಚಾರ.
ನಾನು ಹೇಳ, ನಾವೆಲ್ಲರೂ ಕಲಾವಿದರು. ಒಂದು ಇನ್ನ ಯಾವುದು ಸಂಪೂರ್ಣ ಕೊಂಡಿಲ್ಲ, ಸರಿನೇ? ಅದು ಕೋರ್ಟ್ನಲ್ಲಿರುವಂತ ವಿಷಯ, ಅದನ್ನ ನಾವು ಮಾತಾಡೋದು ನ್ಯಾಯನೂ ಅಲ್ಲ. ಆದ್ರೆ ನನ್ಗೇನು ಒಂದೇ ಒಂದು ಅನ್ನಿಸ್ತು ಅಂದ್ರೆ, ಇವತ್ತು ಥಿಯೇಟರ್ ಅಲ್ಲಿ ಇನಿಷಿಯಲ್ ಡ್ರಾ ಮಾಡುವಂತ ಒಬ್ಬ ನಟ ಬಾಕ್ಸ್ ಆಫೀಸ್ ಅವರನ್ನು ನಂಬಿ ಹಲವಾರು ಜನ ನಿರ್ಮಾಪಕರು ಬಂಡವಾಳ ಹೂಡಿದ್ದಾರೆ. ಸೊ ಇದಕ್ಕೆ ಏನ್ ಉತ್ತರ? ಇವತ್ತು ಒಂದು ದೊಡ್ಡ ಚಿತ್ರರಂಗ ಯಾರು ಒಬ್ಬಿಬ್ಬರಿಂದ ಇದೇನ್ ನಡೆಯಕ್ಕೆ ಸಾಧ್ಯ ಇಲ್ಲ. ಆ ಒಬ್ಬಿಬ್ರು ಅನ್ನುವಂಥದ್ದನ್ನ ನಾನು ಯಾರನ್ನು ನಾನು ಹೇಳಕ್ ಇಷ್ಟಪಡ್ತೇನೆ. ನಿರಂತರವಾಗಿ ಕನ್ನಡದಲ್ಲೇ ಪ್ಯಾನ್ ಇಂಡಿಯಾ ಇಂದಲೇ ತಾನು ಮಾಡ್ಕೊಂಡು ಕನ್ನಡದ ಒಂದು ಅಭಿಮಾನಿಗಳನ್ನ ಅವರಾಗಿ ಕೂಡಿಸಿಟ್ಕೊಂಡಿದ್ರು. 80 ಕೋಟಿ, 90 ಕೋಟಿ, 100 ಕೋಟಿವರೆಗೂ ಕನ್ನಡದಲ್ಲಿ ವ್ಯಾಪಾರ ಮಾಡ್ಬೋದು ಅನ್ನೋದನ್ನ ಸರಿಯಾಗಿ ಅವ್ರು ಮಾಡಿ ಕರ್ನಾಟಕದಲ್ಲಿ ನಾನು ಹೇಳ್ತೇನೆ. ಅದನ್ನ ಮಾಡಿ ತೋರಿಸಿದ್ರು ದರ್ಶನ್ ಅವರು. ಈಗ ಅವರನ್ನ ಇಟ್ಕೊಂಡು ನಾವಿಲ್ಲಿ ಮಾಡ್ಬೋದು ಸಿನಿಮಾ ಅಂತ ಅಷ್ಟು ಜನನು ಪಾಪ ಬಂಡವಾಳ ಹಾಕಿದ್ದಾರೆ. ನಮ್ಮ ಮಿಲನ ಪ್ರಕಾಶ್ ಅವ್ರು ಹಾಕಿದ್ದಾರೆ. ಯಾರು ಅನ್ನುವಂಥದ್ದು ನಾವೇನ್ ದೊಡ್ಡದಾಗಿ ಹೇಳ್ಬೇಕಾಗಿಲ್ಲ. ನಾವು ಅದನ್ನ ಯಾರು ಅನ್ಯತಾ ಭಾವಿಸ್ಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಿಲನ ಪ್ರಕಾಶ್ ಅವ್ರಿಗೆ ಯಾಕೆ ದರ್ಶನ ಹಾಕಿದ್ರೆ ದುಡ್ಡು ಬರುತ್ತೆ ಅಂತ ಹಾಕಿದ್ರು ಅವರು. ಇದು ತುಂಬಾ ಸುಲಭವಾಗಿ ನಾವು ತಗೊಂಡ್ಬಿಡೋಣ, ಸುದ್ದಿ ಬಳಸಿ ಮಾತಾಡೋದು. ಹಾಗೆ ಏನೋ ಒಂದು ಚಾತುರ್ಯ ಹಾಗಾಗಿದೆ. ಯಾವ ಒಂದು ತೊಂದರೆ ಬಂದು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬರ್ದಿರ, ಆರೋಗ್ಯಕರವಾಗಿ ಇದು ನಡೀಲಿ, ಯಾರ ದೃಷ್ಟಿನೂ ಇದಕ್ಕೆ ತಾಗ್ದಿರ. ಇವತ್ತು shivanna ಅವರಿಗೆ ಆರೋಗ್ಯ ಸರಿ ಇಲ್ಲ, ಅಮೆರಿಕ ಹೋಗ್ತಾ ಇದ್ರೆ ಭಗವಂತ ಅವ್ರನ್ನು ಕ್ಷೇಮವಾಗಿ ಹೋಗಿ ಲಾಭದಾಯಕವಾಗಿ ವಾಪಸ್ಸು ಆರೋಗ್ಯವಂತರಾಗಿ ಭಾಗ್ಯವಂತರಾಗಿ, ಅವ್ರ ತಂದೆಯವರು ಹೇಳಿದಾಗೆ ಭಾಗ್ಯವಂತರಾಗಿ ಅವರು ಬಂದು ಕರ್ನಾಟಕಕ್ಕೆ ಅವರು ಭಾಗ್ಯವಾಗಿ ನಡೆಸಿದ್ರು. ಹಾಗೆ ದರ್ಶನ್ ರವರಿಗೆ ಏನಿಲ್ಲ, ಅವರು ದೇವರು ಅವರಿಗೆ ಒಂದು ಒಳ್ಳೆ ತೀರ್ಪನ್ನ ಭಗವಂತ ಕಾನೂನು ಮೇಲೆ ನಾವು ಅಪಾರವಾದ ನಂಬಿಕೆ ಇಟ್ಟಿದ್ದೀವಿ, ಪ್ರಜಾಪ್ರಭುತ್ವದ ಮೇಲೆ ನಾವು ನಂಬಿಕೆ ಇಟ್ಟಿದ್ದೀವಿ. ನಾವೆಲ್ಲ ಅಣ್ಣ ತಮ್ಮಂದಿರಿದ್ದೇವೆ, ಯಾರಿಗೊಂದು ತೊಂದರೆ ಆದ್ರೂ ನಾವು ನಿಂತ್ಕೋಬೇಕು, ನಾವು ಮುಂದುವರಿಬೇಕು. ಯಾಕಂದ್ರೆ ಅವರನ್ನ ನಂಬಿ ಒಂದಷ್ಟು ಜನ ಬಂಡವಾಳ ಹೂಡಿರ್ತಾರೆ. ಏ ಅವ್ನು ಹೋದ ಹಾಳಾಗೋದಂತ ದಯವಿಟ್ಟು ಹೇಳ್ಬಾರ್ದು, ಹೇಳಲೇಬೇಡ್ರಿ ಜೀವನದಲ್ಲಿ.
ಲಾಯರ್ ಜಗದೀಶ್ ಅವರು ಸರ್, ದರ್ಶನ್ ಅವರ ಒಂದು ವಿಚಾರವಾಗಿ ತುಂಬಾ ಅವಹೇಳನಕಾರಿಯಾಗಿ ಮಾತಾಡುವಂಥದ್ದಾಗ್ಲಿ ಅಥವಾ ನಿಲ್ಲಿಸುವಂತ ಒಂದು ತುಂಬಾ ಪ್ರತಿ ದಿನ ಬೆಳಿಗ್ಗೆ, ರಾತ್ರಿ, ಮಧ್ಯಾಹ್ನ ಎನಿ ಟೈಮ್ ಕೂಡ ಅದನ್ನೇ ಮಾತಾಡ್ತಾರೆ.
ನಾನು ಏನೋ ಕಮೆಂಟ್ ಮಾಡಲ್ಲ,
ದಯವಿಟ್ಟು.
ಅದನ್ನ ನಾನು ಕಮೆಂಟ್ ಮಾಡಲ್ಲ. ಅದನ್ನೆಲ್ಲ ನೋಡಿ ಅವರವ್ರಿಗೆ ಇಷ್ಟ ನೋಡಿ, ಊಟ ತನ್ನಿಚ್ಛೆ ನೋಟ ಬರೋದಿಚ್ಛೆ, ಸರಿನೇ? ಮಾತು ಅವರವ್ರ ಇಚ್ಛೆ ತಕ್ಕಂಗೆ ಮಾತು ಬರ್ತದೆ ಅಷ್ಟೇ. ನಾನ್ ಹೇಳ್ತಾ ಇರೋದು ಅವರನ್ನ ನಂಬಿ ಬಂಡವಾಳ ಹೂಡಿರುವಂಥದ್ದು. ಇವತ್ತು shivanna ಅವ್ರನ್ನ ನಂಬಿ ಬಂಡವಾಳ ಹೂಡಿದ್ದಾರೆ, ಆ ನಿರ್ಮಾಪಕ ಗತಿನೂ ಕಷ್ಟಕ್ಕೆ ಬರಬಾರ್ದು, ಅವರು ಉಳಿಬೇಕು, ಎಲ್ಲರೂ ಉಳಿಬೇಕು, ಎಲ್ಲರೂ ಕಲಾವಿದ್ರಿ. ಇದು ಕೋರ್ಟ್ ಅಲ್ಲಿ ನಡೀತಾ ಇರ್ತಕ್ಕಂಥ ಒಂದು ವ್ಯವಹಾರ. ಅದು ಏನು ನಮ್ಗೆ ಕಾನೂನು ಎಲ್ಲರಿಗಿಂತ ದೊಡ್ಡದು, ಅದಕ್ಕೆ ನಾವು ಗೌರವ ಕೊಡ್ತೀವಿ. ಕಾನೂನನ್ನ ಹೀಗೆ ಮಾಡು ಹಾಗೆ ಮಾಡು ಅನ್ನೋದಕ್ಕೆ ಯೋಗ್ಯತೆ ನಮ್ಗೇನು ಬರೋಕ್ಕೆ ಸಾಧ್ಯ ಇಲ್ಲ.
ನಾವು ಬೇಡ್ಕೊಳ್ಳೋದೇನು ಅಂದ್ರೆ ಒಂದು ಒಳ್ಳೆ ತೀರ್ಪಾಗ್ಲಿ, ಕನ್ನಡ ಚಿತ್ರರಂಗಕ್ಕೆ ಯಾವ ಧಕ್ಕೆನೂ ಬಾರದಿರ ಇರ್ಲಿ. ನಿಮ್ಮ TRPಗಳಿಗೆ ದೇವರು ಯಾವ ಕೊರತೆನೂ ಕೊಡದಿರ ಇರ್ಲಿ. ಪ್ರತಿಯೊಬ್ಬರಿಗೂ ನಿಮ್ಗೆ ಎಲ್ಲ ಟಾರ್ಗೆಟ್ ಕೊಟ್ಟಿರ್ತಾರೆ. ಆ ಟಾರ್ಗೆಟ್ ನ ಈಡೇರಿಸುವಂತ ಶಕ್ತಿ ದೇವರು ಕೊಟ್ಟು ಕಾಪಾಡಲಿ. ಸಮಯಕ್ಕೆ ಸರಿಯಾಗಿ ನಾವೆಲ್ಲ ಊಟ ಮಾಡುವಂತ ಶಕ್ತಿ ಕೊಡ್ಬೇಕು. ನಾನು ಊಟ ಮಾಡಿದ್ರೆ ಆರೋಗ್ಯ ಕಳ್ಕೊಂಡಿದ್ದೀನಿ. ಸಿನಿಮಾ ಪಾತ್ರ ಮಾಡ್ತೀನಿ ಇನ್ನೊಂದು.